ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಅಂಬಾದೇವಿ ನಗರದಲ್ಲಿ ಇರುವಂತಹ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ 16 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಕೂಡ ಈ ವ್ಯಕ್ತಿಗೆ ಕಲ್ಯಾಣ ಕರ್ನಾಟಕ ಉತ್ಸವದ ಬಗ್ಗೆ ಮಾಹಿತಿ ಇಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಬಗ್ಗೆ ಮಾಹಿತಿಯೇ ಇಲ್ಲ. ಇನ್ನು ಮಹಾನ್ ಗಣ್ಯರ ಹೆಸರು ಕೇಳಿದರೆ ಅವರಿಗೆ ಗೊತ್ತೇ ಇಲ್ಲ ಅನ್ನೋ ಉತ್ತರ ಕೊಡ್ತಾ ಇದ್ದಾರೆ. ಇಂಥ ಒಬ್ಬ ಮುಖ್ಯ ಶಿಕ್ಷಕನಿಂದ ಮಕ್ಕಳಾದರೂ ಕಲಿಯೋದು ಏನು ಅನ್ನೋ ಪ್ರಶ್ನೆ ಈಗ ಪಾಲಕರು ಮತ್ತು ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ. ಇನ್ನು ಈ ಥರ ತಪ್ಪು ಮಾಡಿರುವಂತಹ ಶಿಕ್ಷಕನ ವಿರುದ್ಧ ಶಿಕ್ಷಣ ಇಲಾಖೆ ಯಾವ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕಿದೆ.
ವ್ಯಕ್ತಿ ಯಾರು ಗಣ್ಯ ವ್ಯಕ್ತಿ, ಅವ್ರಿಗೆ ಏನಂತ ಕರೀತಾರ, ಏನು ಅವ್ರದ್ದೊಂದು ವೈಯಕ್ತಿಕ ಜೀವನ ಏನನ್ನೋದು ನಿಮ್ಗೆ ಗೊತ್ತಿಲ್ಲ. ಅವ್ರ ಫೋಟೋ ಯಾರಂತಾನೆ ಗೊತ್ತಾಗಲ್ತಂದ್ರೆ ಏನ್ ಇದ್ರ ಅರ್ಥ? ಅನ್ನೋದು ಗೊತ್ತತ್ರಿ. ಪ್ರತಿದಿನ ಧ್ವಜಾರೋಹಣ ಏರಿಸ್ತೀರಿಲ್ರಿ ನೀವು ಸ್ಕೂಲ್ನಾಗ? ಮತ್ತೆ ಪ್ರತಿದಿನ ಧ್ವಜಾರೋಹಣ ಏರಿಸೋದು ಎಲ್ಲರಿಗೂ ಗೊತ್ತಿರ್ತ್ರಿ. ವಿಶೇಷ ಏನ್ ಇವತ್ತಂತ ನಾನು ನಿಮ್ಮನ್ನ ಕೇಳ್ತಿರೋದು. ಈ ಫೋಟೋದಲ್ಲಿರೋರು ಯಾರಂತಂದೂ ಗೊತ್ತಿಲ್ಲ ನಿಮ್ಗೆ, ಈ ಫೋಟೋದಲ್ಲಿ ಇರ್ತಕ್ಕಂಥ ವ್ಯಕ್ತಿನೂ ಗೊತ್ತಿಲ್ಲ. ಅಂದ್ರೆ ಈಗ ನೀವು ಇದನ್ನೇ ಇವತ್ತು ವಿಶ್ವಕರ್ಮ ಜಯಂತಿ ದಿವಸ ಇದೇ ಫೋಟೋ ಅನ್ಕೊಂಡೆ ನೀವು ಪೂಜೆ ಮಾಡಿದ್ರೆ.
ನನ್ನ ಶರಣಬಸವ ಅಂತೇಳಿ, ನಾವಿಲ್ಲೇ ಸದಸ್ಯರಾಗಿರ್ಬೇಕು. ಈ ಮಾಸ್ತರ್ ಏನು ಹೇಳಲ್ಲ ಸರ್, ಅವ್ರಿಗೆ ಓದೋಕ್ಕೂ ಬರಲ್ಲ, ಬರೆಯೋಕ್ಕೆ ಬರಲ್ಲ. ಮಕ್ಕಳಿಗೆ ಅಸಭ್ಯವಾಗಿ ಮಾತಾಡ್ತಾನೆ, ಏನು ಬೇಕಾದ್ರೆ ಮಾತಾಡ, ನಮಗೆ ತ್ರಾಸಾಗ್ಬಿಡುತ್ತೆ. ನಮ್ಮ ಮಕ್ಕಳು ಇಬ್ಬರು ಓದ್ತಾರೆ, ಈಗ 16 ವರ್ಷ ಸರ್ವಿಸ್ ಐತೆ ಅವ್ರಿಗೆ. ಒಂದು ಏನೋ ಹೇಳೋಕೆ ಬರಲ್ಲ. ಏನೋ ದುಡ್ಕೊಂಡು ಬರೋಕೆ ಹೋದ್ರೆ ಇದು ಮಾಡಲ್ಲ. ಜಾಂಡ ಏರ್ಸ್ ಅಂದ್ರೆ ಇವತ್ತು ಬಂದು 10 ಗಂಟೆಗೆ ಏರಿಸಿದ್ದಾರೆ. ಯಾರಿಗೂ ಲೆಟರ್ ಕೊಟ್ಟಿಲ್ಲ, ಸದಸ್ಯರು ಕೊಟ್ಟಿಲ್ಲ, ಉಪಾಧ್ಯಕ್ಷರು ಕೊಟ್ಟಿಲ್ಲ, ಅಧ್ಯಕ್ಷರು ಕೊಟ್ಟಿಲ್ಲ. ಇವ್ರು ತಮ್ಮ ತಿಳಿದ ತಾವು ಮಾಡ್ತಾರೆ ಸರ್. ಅದಕ್ಕೋಸ್ಕರ ನಮ್ಗೆ ತ್ರಾಸಾಗಿದೆ. ಮಕ್ಕಳು ನಾವು ಇಲ್ಲಾಂದ್ರೆ ಇಲ್ಲ, ಇಲ್ಲಾಂದ್ರೆ ಇರ್ತೀವಿ, ಇಲ್ಲಾಂದ್ರೆ ಸಾಲಿ ಮುಚ್ಚಿಬಿಡ್ರಿ ಸರ್, ನಾವು ಬೇರೆ ಕಡೆ ಕಳಿಸ್ತೀವಿ ಅನ್ನೋದು ಇಷ್ಟ ಸರ್ ನಾವು ಹೇಳೋದು.